ಈಸಿನೇ ತಾನೇ? ಇನ್ನೊಂದು ಟ್ರೈ ಮಾಡಿ. ಫಸ್ಟ್ ನಾನು ಆಡ್ತೀನಿ, ಹೋಗಿ ಕೊಡ್ರಿ. ಏ, ಇವ್ರು ಟೈಮ್ ವೇಸ್ಟ್ ಮಾಡ್ತಾವ್ರೆ. ಏಯ್.
ಇದಕ್ಕಿಂತ ಸ್ಪಿನ್ ಬೇಕಾ? ಫುಲ್ ಸ್ಪಿನ್ ಮಾಡಿ ಇದನ್ನು. ಹಾಂ, ಓಕೆನಾ? ಸ್ಟಾರ್ಟ್ ಮಾಡ.
ಇರಿ ಒಂದ್ ನಿಮಿಷ, ಅವ್ರು ಇನ್ನೂ ಇದೇ ಹೇಳಿಲ್ಲ first.
Hello, welcome back to Rohini Mallesh vlog. Last vlog ಅಲ್ಲಿ ನೀವೆಲ್ಲ ನೋಡಿದ್ದೀರಾ, ನಮ್ಮಮ್ಮ ನಮಗೆ ಗೇಮ್ ಆಡ್ಸಿದ್ರು. ಈಗ ನಾವು ನಮ್ಮಮ್ಮಂಗೆ ಗೇಮ್ ಆಡ್ಸೋಣ ಅಂತ ಪ್ಲಾನ್ ಮಾಡಿದೀವಿ. ಈ ಗೇಮ್ ಹೆಸರು ಸ್ಪೂನ್ ಕಪ್ ಅಂತ. ಈಗ ಒಂದು ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತಾನೆ. ಈಗ ಈ ಸ್ಪೂನಲ್ಲಿ ಈ ಕಪ್ನ ಸ್ಪಿನ್ ಮಾಡಿ ಈ ಥರ ನಿಲ್ಲಿಸ್ಬೇಕು. ಈಗ ನಮ್ಮ ಮಮ್ಮಿ ಮತ್ತು ಪಪ್ಪನ ಕರಿತೀವಿ. ಇದಕ್ಕೆ ಟೈಮಿಂಗ್ ಸೆಟ್ ಆಗಿರುತ್ತೆ. ಯಾರು ಕಡಿಮೆ ಟೈಮಲ್ಲಿ ಮುಗಿಸ್ತಾರೆ ಅವ್ರಿಗೆ 100 ರುಪೀಸ್.
ನಾನು ರೆಡಿ, ಬನ್ನಿ.
ನಾನು.
ಓಕೆ, ಈ ಗೇಮ್ನ ಫಸ್ಟ್ ಯಾರು ಆಡೋದು? ನಾನು ಮುಂದೆ ಮುಟ್ಬೇಡಿ. ಅವ್ ಹೇಳು, ರೂಲ್ಸ್ ಹೇಳು. ನೀನ್ ಸುಮ್ ಸುಮ್ನೆ ಮುಟ್ಟಕ್ ಬಿಡ್ತಾ ಇದೀಯ ಎಲ್ರಿಗೂ.
ಈಗ ಈ ಸ್ಪೂನ್ನ ಇಟ್ಕೊಂಡು ಲೋಟನ ಸ್ಪಿನ್ ಮಾಡಿಸಿ ಲೋಟನ ಈ ಥರ ನಿಲ್ಲಿಸ್ಬೇಕು.
ಕೆಳಕ್ಕೆ ಹಾಕ್ಬೇಕಂಗೆ.
ಯಾರು ಕಡಿಮೆ ಟೈಮಿಂಗಲ್ಲಿ
ಉಲ್ಟಾ ಇರೋದನ್ನ ಸ್ಟ್ರೈಟ್ ಆಗಿ ನಿಲ್ಸ್ಬೇಕು.
ಯಾರು ಕಡಿಮೆ ಟೈಮಿಂಗ್ಸಲ್ಲಿ ಮುಗಿಸ್ತಾರೆ ಅವ್ರಿಗೆ 100 ರುಪೀಸ್.
ಬೆಟ್ಸ್.
ಹಾಂ.
ಇದ್ರೆ ಇವಾಗ ನಾನು ಫಸ್ಟ್ ಮಾಡ್ಬೇಕಾ, ಪಪ್ಪ ಫಸ್ಟ್ ಮಾಡ್ಬೇಕಾ? ಟೈಮಿಂಗ್ಸ್ ಯಾರು ಫಸ್ಟ್ ಇದು ಮಾಡ್ಬೇಕು?
ಮಮ್ಮಿ.
ಟಾಸ್ ಹಾಕೋಣ.
ಹಾಂ.
ಸರಿ, ನೀನೇ ಟಾಸ್ ಹಾಕು. ಹೆಡ್ ಟೇಲ್ಸ್ ಅಂತ ನಾವ್ ಹೇಳ್ತೀವಿ, ಟಾಸ್ ಹಾಕು.
ಎಡ್.
ಮಮ್ಮಿ.
ಟೇಲ್ಸ್ ನಾನು. ಫಸ್ಟ್ ನಾನು ಆಡ್ತೀನಿ, ಹೋಗಿ.
ಸ್ಟಾರ್ಟ್. ಏ, ಒಂದಾಯ್ತು ಮಮ್ಮಿದು.
ಒಂದು.
ಓ, ಎರಡಾಯ್ತು. ಮೂರು.
ಎಸ್.
ಓ.
ಕೊಡ್ರಿ. ಏ, ಇವ್ರು ಟೈಮ್ ವೇಸ್ಟ್ ಮಾಡ್ತಾವ್ರೆ. ಏಯ್.
ನೀನೇನು ಕಿತ್ಕೊಂಡು ಹಾಕಿರ ಆಗಿತ್ತಪ್ಪ, ಏನಾಗಿತ್ತು?
ಎಸ್.
ನೋಡಿ, ಇದು ನಮ್ಮ ಮಮ್ಮಿ ಸೆಟ್ ಮಾಡ್ರ ಟೈಮ್.
ಎಸ್, ಇವಾಗ ನೀವು ಬಾರ, ಅರೇಂಜ್ ಮಾಡು.
ಬರ್ತಾನೆ
ಇವರೊಬ್ರು ಟಿವಿ ನೋಡಕ್ ಇದ್ ಮಾಡ್ಕೊಂಡ್ ಕೂತವ್ರೆ. ನೀವು ಮುಟ್ಟಂಗಿಲ್ಲ, ಅವ್ರು ಅರೇಂಜ್ ಮಾಡ್ಕೊಡ್ತಾರೆ.
ಓ, ಏನು ಮಂತ್ರ ಹಾಕ್ತಾರ?
ಹಾ, ಬೇಗ ಅರೇಂಜ್ ಮಾಡ್ಕೊಡು ನೀನು.
ಸ್ಟಾರ್ಟ್.
ಓಕೆ, ಪಪ್ಪನ್ ಟೈಮಿಂಗ್ಸ್ ಇವಾಗ.
ನಾವು ಲೆಫ್ಟಿಂದ ಸ್ಟಾರ್ಟ್, ನಾನು ರೈಟಿಂದ ಸ್ಟಾರ್ಟ್.
ಓ.
ನೋಡೋಣ. Okay, 3 2
3, 2, 1, start.
ಓ, ಬಲ್ಗಡೆಯಿಂದ ಮಾಡಿದ್ರೆ ಏನು ಬರ್ತಾ ಇಲ್ಲ. ಒಂದೇ ಆಗಿರೋದು ಇನ್ನ. ಫಸ್ಟ್ ಅದನ್ನ ಕ್ಲಿಯರ್ ಮಾಡಿ.
ಅದೇ ಒಂದೇ ಆಗಿರುತ್ತೆ. ಆಯ್ತು ಆಯ್ತು, ನಾವು ಹೆಂಗೋ ಮಾಡ್ತೀವಿ, ನಮ್ಮ ಸ್ಟ್ರಾಟಜಿ ನಿಮ್ಗೆ ಗೊತ್ತಿಲ್ಲ.
ಬಿಡು, ನೀನ್ ಮುಟ್ಬೇಡ. ಓ, ಸ್ಪಿನ್ ಆಗ್ಬೇಕು, ಸ್ಪಿನ್ ಆಗ್ಬೇಕು.
ಮಾಡ್ದಲ್ಲ ಸ್ಪಿನ್ನು.
ಮೋಸ ಮಾಡ್ತಿದ್ದಾರೆ. ಸ್ಪಿನ್ ಆಗ್ಬೇಕು ಅದು.
ಏನಿಲ್ಲ, ಇಲ್ಲಿ ನೋಡಿಲ್ಲ.
ಸ್ಪಿನ್ ಮಾಡಿಲ್ಲ ಸುಮ್ನೆ. ಏಯ್ ಏಯ್ ಏಯ್, ಉಲ್ಟಾ ಉಲ್ಟಾ.
No.
ಆಯ್ತಾ? ಇದಕ್ಕಿಂತ ಸ್ಪಿನ್ ಬೇಕಾ?
2.
ಫುಲ್ಲು ಸ್ಪಿನ್ ಮಾಡಿ ಇದನ್ನು. ಹಾಂ, ಓಕೆನಾ? ಸ್ವಲ್ಪ ಹಿಂಗೆ.
ನಮ್ಮ ಪಪ್ಪ ಮಾಡ್ರ timings.
Wait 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 wait, ಇರಿ ಒಂದ್ ನಿಮಿಷ, ಅವ್ರು ಇನ್ನೂ ಇದೇ ಹೇಳಿಲ್ಲ. ಫಸ್ಟ್ ಅವ್ರ ಟೈಮ್ ಅನೌನ್ಸ್ ಮಾಡ್ಲಿ.
ಬನ್ನಿ, ಈ ಕಡೆ ನಿಂತ್ಕೊಳ್ಳಿ. ಹೋಗಪ್ಪ, ಈ ಕಡೆ ನಿಂತ್ಕೊ.
ಯಾರು ವಿನ್ ಆಗಿರೋದು?
And the winner is Papa.
O, ನಮ್ದು 100 ರೂಪಾಯಿ.
ಏನ್ timings
Mummy timing 1 minute 1 second 9 milliseconds. Papa timing 49 second 64 milli second.
ಓ,
ನಂದು? ಇವ್ರು ಆಕ್ಚುಲಿ ಕಪ್ ತಗೊಳಕ್ಕೆ ಲೇಟ್ ಮಾಡಿದ್ ನೀನು. ಕೆಳಗಡೆ ಬಿದ್ದಿದ್ ಕಪ್ ತಗೊಟ್ಟಿದ್ ಲೇಟು.
ಏನು ಜಾಸ್ತಿ ಆಗಿರುತ್ತೆ? ಕಪ್ ತಗೊಂಡ್ರು ಒಂದು 2 ಸೆಕೆಂಡು.
ಅಲ್ಲೇ 3 ಸೆಕೆಂಡ್ಸ್ ಅಲ್ಲೇ ಹೋಯ್ತು. 3 ಸೆಕೆಂಡ್ಸ್ ಅಲ್ಲಿ ಅಂದ್ರೆ ನಿಂದೆ ಇನ್ನ 1 ಮಿನಿಟ್ ಮೇಲೆ ಆಗ್ತಿತ್ತು.
ಹಾಂ, ಬಿಡು ಹೋಲಿ, 3 ಸೆಕೆಂಡ್ ಬಿಡು ಹೋಲಿ, 3 ಸೆಕೆಂಡ್ ಬಿಡು ಹೋಲಿ.
ಇದು ಮೋಸ, ಮೋಸದ ಆಟ. ನಾನು ಇಲ್ಲಿ ಬರಲ್ಲ, ಬಾಯ್.
100 ರೂಪಾಯಿ ಗೇಮ್ ಮಾಡಿ 100 ರೂಪಾಯಿ ಸಂಪಾದನೆ ಮಾಡಿದ್ದೀವಿ.
ಹಾ, ಇಲ್ಲಿಗೆ ನಮ್ಮ.
ಇದು ಹೆಂಗಾರ ಮಾಡಿ ಖರ್ಚು ಮಾಡಬೇಕು. ಈಗ ಹೋಗಿ ಖರ್ಚು ಮಾಡ್ಕೊಂಡ್ ಬರ್ತೀವಿ. ಅಲ್ಲಿ ಗಂಟ ಈ ಬ್ಲಾಗ್ ನೋಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಬರ್ತೀನಿ, ಆಮೇಲೆ ಮುಂದೆ ಸಿಗ್ತೀನಿ.
ಈಗ ನಮ್ಮ ಅಮ್ಮನ ವ್ಲಾಗ್ ಮುಗೀತು. Thank you for watching.